ಡೈಮಂಡ್ ಸೀಕ್ರೆಟ್ ಪಿಕ್ಚರ್ ಬಗ್ಗೆ ಹೇಳ್ತಾ ಇದ್ದೆ ನಾನು. ಅದರಲ್ಲಿ ನಾನು ಚಿತ್ರೋದ್ಯಮಕ್ಕೆ ಎಂಟ್ರಿ ಕೊಟ್ಟಿದ್ದೆ ಒಬ್ಬ ನಾಯಕ ನಟನಾಗಿ. ಆದರೆ ನಾವು ಅಂದ್ಕೊಂಡ ಹಾಗೆ ಅದು ಬೇಗ ಆಗಲಿಲ್ಲ. ಚಿತ್ರ ಚಿತ್ರೀಕರಣ ತುಂಬ ತಡ ಆಯಿತು. ಸುಮಾರು ಸಾವಿರದ ಒಂಬೈನೂರ ಎಪ್ಪತ್ತೆಂಟರ ಹಾಗೆ ಅದು ಪ್ರಾರಂಭ ಆಗಿ ಚಿತ್ರೀಕರಣ ಎಲ್ಲ ಮುಗಿದು ರಿಲೀಸ್ ಆಗೋಷ್ಟೊತ್ತಿಗೆ ಒಂದು ಏಳೆಂಟು ವರ್ಷ ಟೈಮ್ ತೊಗೊಂಡ್ಬಿಡ್ತು. ಅದಕ್ಕೆ ಅನಿವಾರ್ಯವಾದ ಕಾರಣಗಳಿತ್ತು. ಅದಾದ ನಂತರ ಸುಮಾರು ಜೀವನದಲ್ಲಾದಂತಹ ಒಂದು ಘಟನೆಗಳಿಂದಾಗಿ ನಾನು ಬ್ಯಾಂಕಿಗೆ ಸೇರಿ ಈ ಸಣ್ಣ ಪುಟ್ಟ ಪಾತ್ರಗಳನ್ನೆಲ್ಲ ಮಾಡ್ತಾ ಇದ್ದೆ. ಬಟ್ ಈ ಡೈಮಂಡ್ ಸೀಕ್ರೆಟ್ ಆಗಿದ್ದೊಂದು ಮೂರ್ನಾಲ್ಕು ವರ್ಷ, ಬಹುಶಃ ನಾನು ಬ್ಯಾಂಕ್ಗೆ ಇನ್ನೂ ಜಾಯಿನ್ ಆಗಿರಲಿಲ್ಲ ಅನ್ಸುತ್ತೆ. ಇನ್ನೂ ಬ್ಯಾಂಕಿಗೆ ಜಾಯಿನ್ ಆಗಿರಲಿಲ್ಲ. ಎಪ್ಪತ್ತೆಂಟು ಇದು ನಾನು ಡೈಮಂಡ್ ಸೀಕ್ರೆಟ್. ಅದಾಗಿದ್ದು ಒಂದು ಎರಡು ಮೂರು ವರ್ಷಕ್ಕೇ ನಮ್ಮ ಸೋದರ ಮಾವ ರಾಮಚಂದ್ರ ಅಂತ ಅವರು ಅವ್ರ ಮನೇಲಿ ಪ್ರತಿ ತಿಂಗಳು ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋರು. ಹುಣ್ಣಿಮೆನಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡೋರು. ಸೊ ಆ ಪೂಜೆಗೆ ನಾವು ರೆಗ್ಯುಲರ್ ಆಗಿ ಹೋಗ್ತಾ ಇದ್ವಿ, ಟೈಮ್ ಸಿಗ್ತಾ ಇಲ್ಲ. ಅವರು ಮಲ್ಲೇಶ್ವರದಲ್ಲೇ ಇದ್ರು ಮನೆ, ನಾವೆಲ್ಲ ಅಲ್ಲಲ್ಲೇ ಇದ್ದಿದ್ರಿಂದ ಮಲ್ಲೇಶ್ವರ, ರಾಜಾಜಿನಗರ, ವಯಾಲಿ ಕಾವಲ್ ಈ ಥರ ಹೋಗ್ತಿದ್ವಿ. ಪೂಜೆ ಅಟೆಂಡ್ ಮಾಡಿ ತುಂಬ ಒಳ್ಳೆ ಊಟ ಇರೋದು, ಊಟ ಮಾಡಿಕೊಂಡು ಬರ್ತಿದ್ವಿ. ಸೊ ಹೀಗೆ ನಲವತ್ತೆಂಟು ತಿಂಗಳು ಮಾಡಿದ್ರು ಅವರು. ಮಾಡಿ ಉದ್ಯಾಪನೆ ಅಂತ ಮಾಡ್ತಾರಲ್ಲ, ತುಂಬ ವಿಶೇಷವಾಗಿ ಮಾಡ್ತಾರಲ್ಲ, ಆವತ್ತಿನ ದಿವಸ ಉದ್ಯಾಪನೆಗೆ ವಿಜಯ ನರಸಿಂಹ ಅವರು ಬಂದಿದ್ರು ಪೂಜೆಗೆ. ಎಲ್ಲದಕ್ಕಿಂತ ವಿಶೇಷ ಅಂದರೆ ಆವತ್ತು ಉದ್ಯಾಪನೆಯಲ್ಲಿ ಭಾಗಿಯಾದವರು Puttanna Kanagal ಅವರು. Puttanna Kanagal ಅವ್ರಿಗೆ ಆಮಂತ್ರಣ ನೀಡಿದ್ರು ನಮ್ಮ ಸೋದರ ಮಾವ ರಾಮಚಂದ್ರ ಅವರು. Puttanna Kanagal ಕೂಡ ನಮ್ಮ ಸಂಬಂಧಿಕರೇ ಆಗಿರೋದ್ರಿಂದ ವಿಜಯ ನರಸಿಂಹಗೂ ಸನ್ಮಾನ್ಯ ಪುಟ್ಟಣ್ಣ ಕಣಗಾಲ್ರವ್ರಿಗೂ ತೀರಾ ಅಂದರೆ ತೀರಾ ಸ್ನೇಹ. ಅವರು ಬಾಲ್ಯದಿಂದಲೇ ಒಡನಾಡಿಗಳು. ಅವರ ಅವರನ್ನು ಬಿಟ್ಟು ಇವರು ಇರ್ತಿರ್ಲಿಲ್ಲ, ಇವರನ್ನು ಬಿಟ್ಟು ಅವರು ಇರ್ತಿರ್ಲಿಲ್ಲ. ಇಬ್ಬರೂ ಚಿತ್ರೋದ್ಯಮದಲ್ಲಿ ಒಬ್ಬರು ಶ್ರೇಷ್ಠ ಸಾಹಿತಿಗಳು, ಇನ್ನೊಬ್ಬರು ನಮ್ಮ ಕರ್ನಾಟಕ ಚಲನಚಿತ್ರ ರಂಗ ಕಂಡಂತಹ ಶ್ರೇಷ್ಠ ನಿರ್ದೇಶಕರಲ್ಲಿ ಒಬ್ಬರು. ಅವರ ಎಲ್ಲ ಚಿತ್ರಗಳಲ್ಲೂ, ಅವರ ನಿರ್ದೇಶನದ ಚಿತ್ರಗಳಲ್ಲಿ ಅತ್ಯುತ್ತಮವಾದ ಹಾಡುಗಳನ್ನು ಬರೆದಿರುವಂಥವರು ಸಾಹಿತಿ ವಿಜಯ ನರಸಿಂಹ ಅವರು. ವಿಜಯ ನರಸಿಂಹ ನನಗೆ ನನ್ನ ತಾಯಿ ತಂಗಿಯ ಗಂಡ, ಚಿಕ್ಕಪ್ಪ. ಸೊ ಹಾಗಾಗಿ ನನಗೆ, ನಮ್ಮ ಕುಟುಂಬಕ್ಕೆ ನಮ್ಮ ತಾಯಿನ ಅಮ್ಮಯ್ಯ ಅಂತ ಕರೆಯೋರು ಎಲ್ಲರೂ. ಎಷ್ಟು ನಮ್ಮ ತಾಯಿಯ ಅಡಿಗೆ ಫೇಮಸ್ ಆಗಿತ್ತು ಅಂದರೆ, ನಾವು ಪೈಪ್ಲೈನಲ್ಲಿ ಇದ್ದಾಗ ಒಮ್ಮೆ ನಮ್ಮ ತಾಯಿ ಕೈಯಿನ ಬರೀ ಬೇಳೆ ಸಾರು ತಿಂದು ಊಟ ಆದಮೇಲೆ ಅವರು ಮಾಡ್ತಾ ಇದ್ದಂತಹ ಸ್ಟ್ರಾಂಗ್ ಕಾಫಿ, ಒಂದು ಲೋಟ ಕಾಫಿ ಕುಡಿಬೇಕು ಅಂತ. ಇದು ಎಷ್ಟು ಪಾಪ್ಯುಲರ್ ಆಗಿತ್ತು ಅಂದರೆ, ಚಿ ಇವರು ವಿಜಯ ನರಸಿಂಹ ಅವ್ರ ಮುಖಾಂತರ ಪ್ರಭಾಕರ್ ಶಾಸ್ತ್ರಿ ಅವರು ನಮ್ಮನೆಗೆ ಬೆಂಗಳೂರಿಗೆ ಬಂದಾಗ ಊಟಕ್ಕೆ ಬರ್ತಿದ್ರು. ನಮ್ಮಮ್ಮನ್ನ ಅಮಯ ಅಂತ ಬಂದು ಬಹಳ ಪ್ರೀತಿಯಿಂದ ಮಾತಾಡ್ಸ್ಕೊಂಡು ಹೋಗೋರು. ಸೊ ಇದು ಎಲ್ಲ ಕಡೆ ಪಾಪ್ಯುಲರ್ ಆಗಿ ನಾವು ಪೈಪ್ಲೈನಲ್ಲಿ ಇದ್ದಾಗ ಒಂದ್ಸಲಿ ನಮ್ಮ ತಾಯಿ ಕೈಯಿನ ಈ ಬೇಳೆ ಸಾರಿನ ರುಚಿ, ಅದಾದ ನಂತರ ಒಂದು ಲೋಟ ಕಾಫಿ ಕುಡಿಯೋದಕ್ಕೆ ಸ್ವತಃ ಡಾಕ್ಟರ್ ರಾಜ್ಕುಮಾರ್ ಅವರು, ನರಸಿಂಹರಾಜುರವರು, ನಾನು ಹೇಳ್ತಾ ಇರೋದು ಸುಮಾರು ಸಾವಿರದ ಒಂಬೈನೂರ ಅರವತ್ತೇಳು ಅರವತ್ತೆಂಟನೇ ಇಸ್ವಿಯ ಕಥೆ. ನಾವು ತೀರಾ ಚಿಕ್ಕ ಹುಡುಗ. ಆವಾಗ ನಮ್ಮ ಮನೆಗೆ ಬಂದು, ಪೈಪ್ಲೈನಲ್ಲಿ ನಮ್ಮ ಮನೆಗೆ ಬಂದು ಅವರು ಊಟ ಮಾಡಿ ತುಂಬ ಸಂತೋಷಪಟ್ಟು ಹೋಗಿದ್ರು ಅನ್ನೋದು ಒಂದು ಕಡೆ ಆದರೆ, ಅವರು ಬಂದು ಈ ಹೋಗಿದ್ದ ನಂತರ ಆದ ಘಟನೆ ಏನು ಅಂದರೆ, ಅವ್ರನ್ನ ನೋಡಕ್ಕೆ ಅಂತ ಇಡೀ ಆ ಪೈಪ್ಲೈನ್ ಭಾಗದ ಮಲ್ಲೇಶ್ವರಂ ಸುತ್ತಮುತ್ತಲು ಇರೋರೆಲ್ಲ ಸೇರಿ ನಮ್ಮನೆ ಒಂದು ಪುಟ್ಟ ಮನೆ, ಆ ಮನೆಯ ಒಂದು ಏಳೆಂಟು ಕಿಟಕಿಗಳಿತ್ತಷ್ಟೇ. ಆ ಕಿಟಕಿಗಳ ಎಲ್ಲ ಗಾಜುಗಳು ಪುಡಿಪುಡಿ ಆಗೋಗಿತ್ತು. ಅದೊಂದು ಒಂಥರ ಮರೆಯೋಕ್ಕೆ ಆಗದೆ ಇರುವಂಥ ಒಂದು ಘಟನೆ ಅದು. ಅಷ್ಟು ಚೆನ್ನಾಗಿದೆ ಅದು. ಸೊ ಹೀಗೆ ಎಲ್ಲರೂ ನಮ್ಮ ರಾಮಚಂದ್ರ ಶಾಸ್ತ್ರಿಗಳು, ಕೃಷ್ಣ ಶಾಸ್ತ್ರಿಗಳು, ಪ್ರಭಾಕರ್ ಶಾಸ್ತ್ರಿಗಳು ತುಂಬ ಹೆಚ್ಚು ಬರೋರು. ಪುಟ್ಟಣ್ಣ ಅವ್ರು ಕಡಿಮೆ, ಪ್ರಭಾಕರ್ ಶಾಸ್ತ್ರಿಗಳು ನಮ್ಮ ಮನೆಗೆ ತುಂಬ ಹೆಚ್ಚೆಚ್ಚು ಬರೋರು. ಇವರೆಲ್ಲ ಬರ್ತಾ ಇದ್ರಲ್ಲ. ಇಲ್ಲಿ ನಮ್ಮ ಸೋದರ ಮಾವನ ಮನೆಯಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆಗೆ, ಉದ್ಯಾಪನೆಗೆ ಇವ್ರನ್ನ ಪುಟ್ಟಣ್ಣ ಅವ್ರನ್ನು ವಿಜಯ ನರಸಿಂಹ ಕರ್ಕೊಂಬಂದಿದ್ರು. ನಮಗೆಲ್ಲ ತುಂಬ ಸಂತೋಷ. ಪುಟ್ಟಣ್ಣ ಅವರು ತುಂಬ ಹೆಸರು ಮಾಡಿದ್ರು. ಅವ್ರನ್ನ ಪಕ್ಕದಲ್ಲೇ ನಾನು ಮೈಸೂರು ಇದು ಮದ್ರಾಸ್ಗೆ ಹೋಗ್ತಿದ್ದೆ ಸಮ್ಮರ್ ಹಾಲಿಡೇಸಲ್ಲಿ. ನಮ್ಮ ವಿಜಯ ನರಸಿಂಹ ಅವರು ಮದ್ರಾಸಲ್ಲಿ ಮೈಲಾಪುರಲ್ಲಿ ಇದ್ರು. ನಮಗೆ ಸಮ್ಮರ್ ಹಾಲಿಡೇಸ್ ಅಂದರೆ ನನಗೆ, ನಮ್ಮ ಅಣ್ಣಂಗೆ, ನಮ್ಮ ಕಸಿನ್ಸ್ ಎಲ್ಲರಿಗೂ ಸಮ್ಮರ್ ಹಾಲಿಡೇಸ್ ಅಂದರೆ ನಮಗೊಂದು ಪ್ರವಾಸಿ ಕೇಂದ್ರ ಅಂದರೆ ಅದು ಚೆನ್ನೈ, ಮದ್ರಾಸು. ಮದ್ರಾಸಲ್ಲಿ ಯಾರ ಮನೇಲಿ ಇರೋದು ಅಂದರೆ ವಿಜಯ ನರಸಿಂಹ ಅವ್ರ ಮನೇಲಿ. ವಿಜಯ ನರಸಿಂಹ ಅವ್ರ ಮನೇಲಿ ಇದ್ದುಕೊಂಡೇನೆ ನಮ್ಮ ರಾಮಚಂದ್ರ ಶಾಸ್ತ್ರಿಗಳು ಅಲ್ಲೇ ಚೆನ್ನೈಯಲ್ಲಿದ್ದರು. ಗೋವಿಂದ ಚಟ್ಟಿ ಸಮಥಿಂಗ್ ಏನೋ ಆ ಥರದ್ದೊಂದು ಹೆಸರಿನ ಒಂದು ಏರಿಯಾ, ಅಲ್ಲಿ ಅವರಿರೋರು. ಅವ್ರ ಮನೆಗೆ ಹೋಗ್ತಿದ್ವಿ. ಬಟ್ ವಾಸ್ತವ್ಯ ಮಾತ್ರ ಸುಮಾರು ಹದಿನೈದು ದಿವಸ ಇಪ್ಪತ್ತು ದಿವಸ ನಾವು ವಿಜಯ ನರಸಿಂಹ ಅವರ ಮನೇಲಿ, ಅಂದರೆ ಚಿಕ್ಕಪ್ಪನ ಮನೇಲೇ ಇರ್ತಿದ್ದಿದ್ದು. ಆಗ್ಲೇ ನಾನು ತುಂಬ ಕನ್ನಡದ ಹಿಂದಿನ ಅಂದಿನ ಒಂದು ಶ್ರೇಷ್ಠ ಒಂದು ಚಲನಚಿತ್ರಗಳಲ್ಲಿ ತುಂಬ ತುಂಬ ಶ್ರೇಷ್ಠವಾದ ಹಾಡುಗಳು, ಇಂದಿಗೂ ಮರೆಯೋಕ್ಕಾಗದೇ ಇರುವಂಥ ಹಾಡುಗಳು ರೆಕಾರ್ಡಿಂಗ್ಗೆ ನಾನು ಹೋಗಿದ್ದೀನಿ. ಆ ರೆಕಾರ್ಡಿಂಗ್ಗಳನ್ನು ಲೈವ್ ಯಾರು ಜಿ ಕೆ ವೆಂಕಟೇಶು, ರಂಗಾರಾವು ಇಂಥವರೆಲ್ಲ ಮ್ಯೂಸಿಕ್ ಡೈರೆಕ್ಟರ್ ಆಗಿ ಮಾಡಿರುವಂಥ ಗೀತೆಗಳ ರೆಕಾರ್ಡಿಂಗಲ್ಲಿ ನಾನು ಸುಮ್ಮನೆ ಹೋಗಿ ಭಾಗಿಯಾಗಿದ್ದೀನಿ, ನೋಡಿದ್ದೀನಿ ಅಂತ ಹೇಳ್ಕೊಳ್ಳೋದಕ್ಕೆ ಹೆಮ್ಮೆ ಆಗುತ್ತೆ. ಎಲ್ಲ ಕಾರಣ ಆ ಹಾಡನ್ನು ನಮ್ಮ ಚಿಕ್ಕಪ್ಪ ಬರೆದಿರೋರು. ಅವತ್ತು ರೆಕಾರ್ಡಿಂಗ್ ಇರೋದು, ನಾವು ಮದ್ರಾಸ್ಗೆ ಹೋಗಿರೋ ಸಂದರ್ಭದಲ್ಲೇ ಒಂದು ಎರಡು ರೆಕಾರ್ಡಿಂಗ್ ಇರೋದು. ರೆಕಾರ್ಡಿಂಗ್ ಬರ್ತೀಯನೋ ಸ್ಟುಡಿಯೋ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗೋರು. ಅಲ್ಲಿ ಹೋದರೆ ದೊಡ್ಡ ದೊಡ್ಡ ನಟರುಗಳು, ಈ ದೊಡ್ಡ ದೊಡ್ಡ ಹೆಸರು ಮಾಡಿರುವಂತಹ ಮ್ಯೂಸಿಕ್ ಡೈರೆಕ್ಟರ್ಗಳು, ಆ ಸ್ಟುಡಿಯೋ, ಆಮೇಲೆ ರೆಕಾರ್ಡಿಂಗ್ ಬ್ರೇಕ್ ಟೈಮಲ್ಲಿ ಅವ್ರು ಕೊಡ್ತಾ ಇದ್ದೆ ಹಾಕ್ತಾ ಇದ್ದಿದ್ದು ಊಟ ತಿನ್ನೋದಕ್ಕೆ ಒಂದು ನಮಗೆ ಅದೇನೋ ಊಟ ಅಂದರೆ ಆಗ ಪುಟ್ಟ ಹುಡುಗರು ತುಂಬ ಖುಷಿ ಆಗೋದು, ಹೊಟ್ಟೆ ತುಂಬ ಊಟ ಮಾಡೋದು, ಆ ರೆಕಾರ್ಡಿಂಗ್ ನೋಡೋದು, ಈ ಥರದ ವಾತಾವರಣದಲ್ಲೇ ನಾವು ಬೆಳೆದ್ವಿ. ಈ ಉದ್ಯಾಪನೆಗೆ ಪುಟ್ಟಣ್ಣ ಅವ್ರು ಬಂದಿದ್ರಲ್ಲ, ಪುಟ್ಟಣ್ಣ ಅವ್ರು ಬಂದಿದ್ದಾಗ ನಾನು ಮದ್ರಾಸಿಗೆ ನಮ್ಮ ಚಿಕ್ಕಪ್ಪನ ಮನೆಗೆ ಹೋಗ್ತಿದ್ದಾಗ ಒಂದೋ ಎರಡೋ ಸಂದರ್ಭಗಳಲ್ಲಿ ಪುಟ್ಟಣ್ಣ ಅವ್ರ ಮನೆಗೆ ನನ್ನನ್ನು ಕರ್ಕೊಂಡು ಹೋಗಿದ್ದಾರೆ. ಬಟ್ ನಾವು ಹುಡುಗರು, ಮತ್ತೆ ಅವರು ನಮ್ಮನ್ನು ಅಷ್ಟೊಂದು ಗುರ್ತಿಡಿಯೋದಕ್ಕೆ ಏನು ಅಂಥ ಇದಿರಲ್ಲ. ಬಟ್ ಇಲ್ಲಿ ಉದ್ಯಾಪನೆಯಲ್ಲಿ ನಮ್ಮ ಸೋದರ ಮಾವನ ಮನೆಯಲ್ಲಿ ನಾನು ಭೇಟಿಯಾದಾಗ ನನಗೆ ಒಂದು ಇಪ್ಪತ್ತು ವರ್ಷ ಆಗಿತ್ತು ಅನ್ಸುತ್ತೆ, ಇಪ್ಪತ್ತು ಇಪ್ಪತ್ತೊಂದು ವರ್ಷ ಇರಬೇಕು ನನಗೆ. ಆ ಟೈಮಲ್ಲಿ ನನ್ನನ್ನು ಇಂಟ್ರೊಡ್ಯೂಸ್ ಮಾಡಿಕೊಟ್ರು ನಮ್ಮ ಚಿಕ್ಕಪ್ಪ. ಇವನು ಅಮ್ಮಯ್ಯನ ಮಗ ಕಣೋ ರವಿ ಅಂತ, ಇವನು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ತಾನೆ, ಸ್ಟೇಜ್ ಪ್ರೋಗ್ರಾಮ್ಸ್ ಎಲ್ಲ ಮಾಡ್ತಾನೆ, ಆಕಾಶವಾಣಿ ನಟ ಕೂಡ, ಒಳ್ಳೆ ಹೈಟು ಚೆನ್ನಾಗಿದ್ದಾನೆ ಅಂತೆಲ್ಲ ಇಂಟ್ರೊಡ್ಯೂಸ್ ಮಾಡಿಕೊಟ್ರು. ಆಗ ಪುಟ್ಟಣ್ಣ ಅವ್ರು ಹೇಳಿದ್ದು ಮಾತು ಇನ್ನೂ ನನ್ನ ಕಿವಿನಲ್ಲಿದೆ. ನಮ್ಮ ಅಮ್ಮಯ್ಯನ ಮಗನ ಇವನು, ಹ್ಮ್ ಚೆನ್ನಾಗಿದ್ದಾನೆ, ಒಳ್ಳೆ ನಟ ಅಂದರೆ ಒಳ್ಳೊಳ್ಳೆ ಪಾತ್ರಗಳನ್ನ ಕೂಡ ನಾನು ಮಾಡಿಸ್ಬಹುದು ಇವನ ಕೈಲಿ. ಆದರೆ ಈ ನಮ್ಮವರಿಗೆಲ್ಲ ಒಂದು ಕೆಟ್ಟ ಸ್ವಾಭಿಮಾನ ಅಲ್ಲ, ದುರಭಿಮಾನ ಇದೆ. ಈ ಬಡ್ಡಿ ಮಕ್ಕಳು ನಮ್ಮನ್ನೆಲ್ಲ ಬಂದು ಭೇಟಿನೇ ಆಗಲ್ಲ. ನಾವು ಪಿಕ್ಚರ್ಗಳು ಮಾಡುವಾಗ ಬಂದು ಭೇಟಿಯಾಗಿ ನಾನು ಇಂಥವ್ರ ಮಗ, ಇಂಥವ್ರ ತಮ್ಮ, ಇಂಥವ್ರ ಸಂಬಂಧಿ ಅಂತ ಹೇಳ್ಕೊಂಡ್ರೆ ಇನ್ನು ನಮ್ಮ ಹುಡುಗರು ನಾವು ಇವ್ರಿಗೆಲ್ಲ ಅವಕಾಶ ಕೊಟ್ಟು ಇವ್ರನ್ನ ನಾವು ಬೆಳೆಸಬಹುದು, ಒಳ್ಳೊಳ್ಳೆ ಅವಕಾಶಗಳು ಕೊಡ್ಬೋದು. ಬಟ್ ಏನು ಮಾಡೋದು, ಇವಕ್ಕೆಲ್ಲ ದುರಭಿಮಾನ, ಅಹಂಕಾರಗಳು ಬರೋದಿಲ್ಲ, ಭೇಟಿ ಮಾಡೋದಿಲ್ಲ ಅಂತ. ನಾನು ಹೇಳಿದೆ, ನಮಗೇನು ಅಹಂಕಾರ ಅಂತ ಏನಿಲ್ಲ, ಬಟ್ ನಿಮ್ಮನ್ನೆಲ್ಲ ಬಂದು ಭೇಟಿ ಮಾಡೋದಕ್ಕೆ ನಮಗೊಂದು ಒಂದು ಸೌಲಭ್ಯ ಬೇಕಲ್ಲ, ಆ ವ್ಯವಸ್ಥೆ ಇಲ್ಲದೆ ಇರೋದ್ರಿಂದ ಸಂಕೋಚದಿಂದ ಬಂದು ಭೇಟಿ ಮಾಡಿಲ್ಲ ಅಷ್ಟೇ ಅಂತ. ಆಗ ಪುಟ್ಟಣ್ಣ ಅವರು ಒಂದು ಮಾತು ಹೇಳಿದ್ರು, ನಾನು ಇಷ್ಟರಲ್ಲೇ ಇನ್ನೊಂದು ಸಿನಿಮಾ ಪ್ಲಾನ್ ಮಾಡ್ತಾ ಇದ್ದೀನಿ, ಪ್ರಾರಂಭ ಮಾಡ್ತೀನಿ, ಅದರಲ್ಲಿ ನಿನಗೆ ಮುಖ್ಯವಾದ ಪಾತ್ರ ಕೊಡ್ತಾ ಇದ್ದೀನಿ. ಇವತ್ತು ಇಲ್ಲಿ ಉದ್ಯಾಪನೆಗೆ ಬಂದಿದ್ದೀನಿ, ಇಲ್ಲಿ ನಾನು ಈ ಮಾತನ್ನು ಹೇಳ್ತಾ ಇದ್ದೀನಿ, ನಿನಗೆ ನನ್ನ ನನ್ನ ನೆಕ್ಸ್ಟ್ ಚಿತ್ರದಲ್ಲಿ ಬಹಳ ಪ್ರಮುಖವಾದ ಪಾತ್ರ ನಿನ್ನ ಕೈಯಲ್ಲಿ ಮಾಡಿಸ್ತೀನಿ. ಆದರೆ ವಿಜಯ ನರಸಿಂಹ, ವಿಜಯನ್ ವಿಜಯ ಅಂತ ಕರೆಯೋರು ಪುಟ್ಟಣ್ಣ ಅವರು ವಿಜಯ ನರಸಿಂಹ ಅವ್ರನ್ನ, ವಿಜಯನ್ ಜೊತೆ ಬಂದು ನೀನು ಭೇಟಿ ಮಾಡಬೇಕು ಅಂತ ಹೇಳಿದರು. ಅವತ್ತು ನನಗಾದ ಸಂತೋಷ ಹೇಳಕ್ಕೆ ಸಾಧ್ಯ ಇಲ್ಲ, ಅಷ್ಟು ಸಂತೋಷ ಆಗಿತ್ತು. ಆಮೇಲೆ ನಾನು ರೆಗ್ಯುಲರ್ ಆಗಿ ನಮ್ಮ ಚಿಕ್ಕಪ್ಪ ಫೋನ್ ಮಾಡಿದಾಗ ಅಥವಾ ನಮ್ಮ ಚಿಕ್ಕಪ್ಪ ಬಂದಾಗ ನಾನು ಅವ್ರ ಮನೆಗೆ ಹೋದಾಗ ಯಾವಾಗ ಪುಟ್ಟಣ್ಣ ಅವ್ರನ್ನ ಹೋಗಿ ಭೇಟಿ ಮಾಡೋಣ, ಯಾವಾಗ ಹೋಗೋಣ ಅಂತ ಕೇಳ್ತಾನೆ ಇದ್ದೆ. ಏ ಆ ಚಿತ್ರ, ಆ ಇಡೀ ಚಿತ್ರದ ಸಂಪೂರ್ಣ ಕಾರ್ಯಕ್ರಮಗಳ ವರದಿ ನನ್ನಲ್ಲಿರುತ್ತೆ, ಇನ್ನೂ ಅದು ಪ್ರಾರಂಭ ಆಗಿಲ್ಲ. ಅವನು ಮನಸ್ಸಲ್ಲಿ ಅಂದ್ಕೊಂಡಿದ್ದಾನೆ, ಸ್ಟೋರಿ, ಸ್ಕ್ರೀನ್ ಪ್ಲೇ ಈ ಥರದ್ದೆಲ್ಲ ಆಗ್ತಿದೆ, ಅದಕ್ಕೆಲ್ಲ ಹಾಡುಗಳನ್ನೆಲ್ಲ ಬರೆಯೋನು ನಾನೇನೆ. ಅದೇನು ಪ್ರೋಗ್ರಾಮ್ ಇದೆ, ಆ ಕ್ಯಾಸ್ಟಿಂಗ್ ಎಲ್ಲ ಯಾವಾಗ ಶುರು ಆಗುತ್ತೆ, ಆವಾಗ ನಿನ್ನ ನೋಡಿ ನಾನು ಹೇಗಿದ್ರು ಅವನೇ ಭರವಸೆ ಕೊಟ್ಟಿರೋದು, ಕರ್ಕೊಂಡು ಹೋಗ್ತೀನಿ, ಇನ್ನೊಮ್ಮೆ ಅವನ ಜೊತೆ ನಿನ್ನನ್ನು ಭೇಟಿ ಮಾಡಿಸ್ತೀನಿ, ಏನು ಹೇಳ್ತಾನೋ ಹಾಗಾಗತ್ತೆ, don't worry ಅಂತ ಭರವಸೆ ನಮ್ಮ ಚಿಕ್ಕಪ್ಪ ಕೊಟ್ಟಿದ್ರು. ಇದಕ್ಕೇನೋ ಕಾಲ ಕೂಡ ಬಂದಿರಲಿಲ್ಲ. ಆಮೇಲೆ ಯಾವಾಗಲೂ ಒಂದ್ಸಲಿ ಸಡನ್ನಾಗಿ ನಮ್ಮ ಚಿಕ್ಕಪ್ಪ ನನಗೆ ಹೇಳಿ ಕಳಿಸಿ, ನೀನು ಇವತ್ತೇ ಬರಬೇಕು ನಮ್ಮ ಮನೆಗೆ, ನಾನು ಪುಟ್ಟಣ್ಣ ಅವ್ರನ್ನ ಭೇಟಿ ಮಾಡೋದಕ್ಕೆ ಕರ್ಕೊಂಡು ಹೋಗ್ತೀನಿ, ಆ ಚಿತ್ರ ಆದಷ್ಟು ಬೇಗ ಪ್ರಾರಂಭ ಆಗೋ ಸೂಚನೆಗಳು ಕಾಣಿಸ್ತಾ ಇದೆ ಅಂತ ಹೇಳಿದ್ರು. ನಾನು ಓಡಿದೆ. ಆಗ ನಮ್ಮ ಚಿಕ್ಕಪ್ಪ ಮದ್ರಾಸಿಂದ ಇಲ್ಲಿ ಬೆಂಗಳೂರಿಗೆ, ಇಲ್ಲಿ ಹನುಮಂತ ನಗರದ ಹತ್ರ ಅಶೋಕ್ ನಗರ ಅಂತ ಇದೆಯಲ್ಲ, ಅಶೋಕ್ ನಗರಕ್ಕೆ ಬಂದು ಅಲ್ಲಿ ಶಿಫ್ಟ್ ಆಗಿ ಅಲ್ಲಿ ಅವರು ವಾಸ ಮಾಡ್ತಾಯಿದ್ರು. ನಾನು ರಾಜಾಜಿನಗರದಲ್ಲಿ ಇದ್ದೆ ಅನ್ಸುತ್ತೆ. ಸೊ ನಾನು ಹೋದೆ, ಹೋಗಿ ರಾಜಾಜಿನಗರ ಅಲ್ಲ, ವೈಯಾಲಿಕಾವಲಲ್ಲಿದ್ದೆ ಅನ್ಸುತ್ತೆ. ಹೋಗಿ ನಮ್ಮ ಚ ಅವಾಗೇನು ನಮ್ಮ ಹತ್ರ ಸ್ಕೂಟ್ರ್ ಇಲ್ಲ, ಇನ್ನೊಂದಿಲ್ಲ, ಬಸ್ಸಲ್ಲಿ ಅಲ್ಲಿಗೆ ಹೋಗಿ ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ ಹೋಗಿ ಅಲ್ಲಿದ್ದು, ಅಲ್ಲಿಂದ ಸಂಜೆ ನನ್ನನ್ನು ಅವರು ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದರು. ಸಂಜೆ ಏನಾಯಿತು, ನಾನು ನಮ್ಮ ಚಿಕ್ಕಪ್ಪ ಅವ್ರ ಮನೆಗೆ ಹೋದೆ. ನಮ್ಮ ಚಿಕ್ಕಪ್ಪ ಯಾವುದೋ ಒಂದು ಒಂದು ಫಿಲ್ಮ್ ಪ್ರೊಡ್ಯೂಸರ್ನ ಭೇಟಿ ಮಾಡಬೇಕು ಅಂತನೋ ಅಥವಾ ಯಾವುದೋ ಒಂದು ಕಾರ್ಯಕ್ರಮನೋ ಅಥವಾ ರೆಕಾರ್ಡಿಂಗೋ ಗೊತ್ತಿಲ್ಲ. ಅವ್ರು ಹೋಗಿದ್ದವರು ಸಂಜೆ ಐದು ಗಂಟೆಗೆ ಬರಬೇಕಿತ್ತು. ಐದು ಗಂಟೆಗೆ ಬಂದು ನಾವು ಐದೂವರೆ ಆರು ಗಂಟೆ ಅಷ್ಟೊತ್ತಿಗೆ ಅವ್ರು ಬಂದ ತಕ್ಷಣ ಕೈಕಾಲು ತೊಳ್ಕೊಂಡು ಒಂದು ಲೋಟ ಕಾಫಿ ಕುಡಿಯೋದು. ಅಲ್ಲಿಂದ ನಾವು ಪುಟ್ಟಣ್ಣವರಾಗ ಜಯನಗರ್ ಏಯ್ಟ್ ಬ್ಲಾಕಲ್ಲಿ ಇದ್ದರು. ಸೊ ಅಲ್ಲಿಗೆ ಹೋಗಿ ಅವ್ರನ್ನ ಭೇಟಿ ಮಾಡಬೇಕಿತ್ತು ಅವ್ರ ಮನೇಲಿ. ಆದರೆ ಈ ರೆಕಾರ್ಡಿಂಗು ಅಥವಾ ಯಾವುದೋ ಒಂದು ಕಾರ್ಯಕ್ರಮನೋ ಪಬ್ಲಿಕ್ ಪ್ರೋಗ್ರಾಮ್ ಏನೋ ಗೊತ್ತಿಲ್ಲ, ಅಲ್ಲಿಗೆ ಹೋಗಿದ್ದವರು ಬರೋದು ತುಂಬ ತಡ ಆಗಿ ಸುಮಾರು ಎಂಟು ಎಂಟೂವರೆ ಗಂಟೆ ಏನೋ ಆಗೋಯ್ತು ನಮ್ಮ ಚಿಕ್ಕಪ್ಪ ಅವರು ಮನೆಗೆ ವಾಪಸ್ ಬಂದಾಗಲೇ. ನಮ್ಮ ಚಿಕ್ಕಮ್ಮ ತುಂಬ ಹೇಳಿದ್ರು, ಎಂಟೂವರೆ ಆಗಿದೆ, ಈಗ ನೀವು ಇಲ್ಲಿ ಬಂದು ರೆಡಿಯಾಗಿ ಇಲ್ಲಿಂದ ನೀವು ಜಯನಗರ ಏಯ್ಟ್ ಬ್ಲಾಕ್ ಹೋಗಿ ಪುಟ್ಟಣ್ಣ ಅವ್ರನ್ನ ಭೇಟಿ ಮಾಡೋದು ಯಾವಾಗ, ಬೇಡ ಇನ್ನೊಂದು ದಿವಸ ಇಟ್ಕೊಳ್ಳಿ ಅಂತ. ಇಲ್ಲ ಇಲ್ಲ ಇಲ್ಲ, ಸಿನಿಮಾ ಬೇಗ ಶುರು ಆಗ್ಬಿಡುತ್ತೆ, ಸೊ ಹಾಗಾಗಿ ನಾನು ಕರ್ಕೊಂಡು ಹೋಗಲೇಬೇಕು ಅವನ್ನ, ಪಾಪ ಅವ್ನು ರವಿನೂ ಮಧ್ಯಾಹ್ನನೇ ಬಂದು ಕಾಯ್ತಾ ಇದ್ದಾನೆ ಅಂದಮೇಲೆ ನಾನು ನಿರಾಸೆ ಮಾಡೋಕ್ಕಾಗಲ್ಲ ಅಂತ ಪಾಪ ಅವರು ಬೆಳಗ್ಗೆಯಿಂದ ಬೆಳಗ್ಗೆ ಮನೆ ಬಿಟ್ಟವರು ಸಂಜೆ ಬರೋ ಅಷ್ಟೊತ್ತಿಗೆ ದಣಿವಾಗಿದ್ದರೂ ಸಹ ಅದನ್ನು ಲೆಕ್ಕ ಮಾಡದೆ ಅವರು ಬೇಗ ಕಾಫಿ ಕುಡಿದು ರೆಡಿಯಾಗಿ ನನ್ನ ಕರ್ಕೊಂಡು ಹೋದರು. ನಾವು ಹೋದ್ವಿ, ಒಂಬತ್ತು ಒಂಬತ್ತೂವರೆ ಆಗ್ಬಿಟ್ಟಿತ್ತು. ಜಯನಗರ ಏಯ್ಟ್ ಬ್ಲಾಕಲ್ಲಿ ಪುಟ್ಟಣ್ಣ ಅವ್ರನ್ನ ಭೇಟಿ ಮಾಡೋದಕ್ಕೆ ಹೋದ್ವಿ. ಆದರೆ ನಮ್ಮ ಹಣೆಯಲ್ಲಿ ಬರ್ದಿರ್ಬೇಕಲ್ಲ, ಅಲ್ಲಿ ಹೋಗೋಷ್ಟೊತ್ತಿಗೆ ಏನಾಯಿತು, ವಿಜಯ ನರಸಿಂಹ ಅವ್ರಿಗೂ ಗೊತ್ತಿಲ್ಲ ಆ ವಿಚಾರ. ಅದಕ್ಕೆ ಒಂದು ಟೂ ಡೇಸ್ ಮುಂಚೆನೇ ಪುಟ್ಟಣ್ಣ ಅವ್ರಿಗೆ ಆರೋಗ್ಯ ಚೆನ್ನಾಗಿಲ್ಲದೆ ತುಂಬ ಸಿವಿಯರ್ ಫೀವರು, ಜ್ವರ, ತುಂಬ ಜ್ವರ ಮತ್ತು ಕೆಮ್ಮು, ನೆಗಡಿ ಈ ಥರದ್ದೆಲ್ಲ ಆಗಿ ಅವರು ಮಲ್ಕೊಂಬಿಟ್ಟಿದ್ರು. ಸೊ ಹಾಗಾಗಿ ನಾವು ಹೋದ್ವಿ, ಭೇಟಿ ಮಾಡಿದ್ವಿ. ಅಲ್ಲಿ ಅವರ ಅಸಿಸ್ಟೆಂಟ್ಸಲ್ಲಿ ಬಹುಶಃ ನಂಜುಂಡ ಅವರಿದ್ದರು ಅನ್ಸತ್ತೆ, ನನಗೆ ಅಷ್ಟೊಂದು ಗೊತ್ತಿಲ್ಲ ಯಾರಿದ್ರು ಅಂತ. ಒಂದು ಇಬ್ಬರು ಮೂರು ಜನ ಇದ್ರು. ಅದರಲ್ಲಿ ನಂಜುಂಡ ಅವರು ಬಂದು ಮಾತಾಡಿಸಿ, ಇಲ್ಲ ಅವರು ಮಾತಾಡೋ ಪರಿಸ್ಥಿತಿನೇ ಇಲ್ಲ, ಪರಿಸ್ಥಿತಿನಲ್ಲಿ ಇಲ್ಲ, ಮಾತ್ರೆಗಳನ್ನ ತಗೊಂಡು ಮಲ್ಕೊಂಬಿಟ್ಟಿದ್ದಾರೆ, ತುಂಬ ಒಂಥರ ಆರೋಗ್ಯ ಕೆಟ್ಟಿದೆ, ಸೊ ಹಾಗಾಗಿ ಇವತ್ತು ಭೇಟಿ ಮಾಡೋಕ್ಕಾಗಲ್ಲ, ಅವ್ರು ಸ್ವಲ್ಪ ಸುಧಾರಿಸ್ಕೊಂಡಿದ್ಮೇಲೆ ನಾನು ತಿಳಿಸ್ತೀನಿ, ಆಮೇಲೆ ನೀವು ಬಂದು ಭೇಟಿ ಮಾಡ್ಬೋದು ಅಂತ ಹೇಳಿದ್ರು. ಸೊ ಆವತ್ತು ಅವ್ರನ್ನ ಭೇಟಿ ಮಾಡಿ ಅವ್ರ ಜೊತೆ ಮಾತಾಡೋದಕ್ಕೆ ಸಾಧ್ಯ ಆಗಲಿಲ್ಲ. ಆ ಅವಕಾಶ ಅವತ್ತು ತಪ್ಪೋಯ್ತು. ಅವರು ತೀರಾ ಅವರು ಸ್ಲೀಪಿಂಗ್ ಮಾತ್ರೆ ತಗೊಂಡೋ ಏನೋ ಮೈಕೆ ನೋವುಗಳಿಗೆ ಅದಕ್ಕೆ ತೀರಾ ನಿದ್ರೆ ಮಾಡಿಬಿಟ್ಟಿದ್ರು. ಸೊ ವಿಜಯ ನರಸಿಂಹ ಅವರು ಕೂಡ ಪುಟ್ಟಣ್ಣ ಅವ್ರನ್ನ ಮಾತಾಡ್ಸೋಕ್ಕಾಗಲಿಲ್ಲ. ಸುಮ್ಮನೆ ನೋಡಿಕೊಂಡು ಅವತ್ತು ಬಂದ್ವಿ. ಆವತ್ತು ಅವ್ರನ್ನ ಭೇಟಿ ಮಾಡೋ ಅವಕಾಶ ತಪ್ಪಿದ್ದು. ಆ ನಂತರ ಎರಡು ಮೂರು ಸಲ ನಾವು ಪ್ಲಾನ್ ಮಾಡಿಕೊಂಡ್ರು ಭೇಟಿ ಮಾಡೋದಕ್ಕೆ ಆಗಲೇ ಇಲ್ಲ. ಆಮೇಲೆ ಅವ್ರು ಏನು ಅನ್ಕೊಂಡಿದ್ರು, ಆ ಚಿತ್ರ ಪ್ರಾರಂಭ ಆಯಿತು. ಆ ಚಿತ್ರದಲ್ಲಿ ಬೇರೆಯ ನಟರುಗಳೇ ಮಾಡಿದ್ರು. ನನಗೆ ಆ ಅವಕಾಶ ಅಲ್ಲಿಗೆ ಕೈ ತಪ್ಪಿತು. ಯಾಕೆಂದರೆ ನಾನು ಭೇಟಿ ಮಾಡೋಕ್ಕಾಗಲೇ ಇಲ್ಲ. ಒಂದು ಎರಡು ಮೂರು ಸಲ ಭೇಟಿ ಮಾಡೋದಕ್ಕೆ ಪ್ರಯತ್ನ ಪಟ್ಟರು ಆಗಲಿಲ್ಲ. ಆಮೇಲೆ ಗೊತ್ತಾಯಿತು ಆ ಚಿತ್ರ ಯಾವುದು ಅಂತ. ಅಯ್ಯೋ, ಈ ಚಿತ್ರದಲ್ಲಿ ಪ್ರಮುಖ ಪಾತ್ರ ಅಂದರೆ ಇದೇ ಆಗಿರಬಹುದಾಗಿತ್ತಾ, ಈ ಪಾತ್ರ ನಾನು ಮಾಡಬಹುದಾಗಿತ್ತಾ ಅನ್ನೋ ಒಂದು ಕಲ್ಪನೆ ನಾನು ಸುಮ್ಮನೆ ಮಾಡ್ಕೊಳ್ಳೋ ಥರ ಆಯಿತು. ಕಲ್ಪನೆ ಮಾಡ್ಕೊಂಡಾಗೆಲ್ಲ ನನಗೆ ಒಂಥರ ಮೈ ಜುಮ್ಮನ್ನತ್ತೆ. ಬಟ್ ಅವಕಾಶ ತಪ್ಪಿತು. ಆ ಕಲ್ಪನೆ ನಾನು ಏನು ಮಾಡ್ಕೊಂಡಿದ್ದೆ ಅದು ನಿಜ ಆಗಲಿಲ್ಲ ಅವತ್ತು. ಅವರು ನನಗೇನು ಭರವಸೆ ಕೊಟ್ಟಿದ್ರು, ನಾನು ಅವ್ರನ್ನ ಭೇಟಿ ಮಾಡಬೇಕು, ಅವ್ರು ನನಗೆ ಆ ಪಾತ್ರ ಫಿಕ್ಸ್ ಮಾಡಬೇಕು, ನಾನು ಒಬ್ಬ ನಟನಾಗಿ ಅವ್ರ ಜೊತೆ ಕೆಲಸ ಮಾಡಬೇಕು ಅನ್ನೋ ಯೋಗ ತಪ್ಪಿದ ಚಿತ್ರ ಯಾವುದು ಅಂದರೆ ನಿಜಕ್ಕೂ ಮನಸ್ಸಿಗೆ ನೋವಾಗುತ್ತೆ. ಅದೇ ಅತ್ಯಂತ ಯಶಸ್ವಿ ಚಿತ್ರವಾಗಿ ಕರ್ನಾಟಕದಲ್ಲಿ ತುಂಬ ಹೆಸರನ್ನು ಮಾಡಿದಂತಹ ಅಮೃತಘಳಿಗೆ. ಆ ಅಮೃತಘಳಿಗೆ ಚಿತ್ರ ಅವರು ನನಗೆ ಭರವಸೆ ಕೊಟ್ಟ ನಂತರ ಮಾಡಿದಂತಹ ಚಿತ್ರ. ಆ ಚಿತ್ರದಲ್ಲಿ ನಾನು ಪ್ರಮುಖವಾದ ಪಾತ್ರ ಮಾಡೋದಕ್ಕೆ ಅವರು ಆಶ್ವಾಸನೆ ನನಗೆ ಒಂದು ಭರವಸೆ ಕೊಟ್ಟಿದ್ರು. ಆ ಭರವಸೆ ಈಡೇರಲಿಲ್ಲ. ಬಹುಶಃ ಅದು ಆ ಒಂದು ಭರವಸೆ ಈಡೇರೋ ಹಾಗೆ ನನ್ನ ಪಾಲಲ್ಲಿ ನನ್ನ ಬಾಳಲ್ಲಿ ನಡೆದಿದ್ರೆ ನಾನು ಬಹುಶಃ ಒಬ್ಬ ನಟನಾಗಿ ಇನ್ನೂ ತುಂಬ ದೊಡ್ಡ ಮಟ್ಟಕ್ಕೆ ಹೋಗೋದಕ್ಕೆ ಸಾಧ್ಯ ಆಗ್ತಿತ್ತೇನೋ. ಆದರೆ ಎಲ್ಲದಕ್ಕೂ ಮ್ಯಾನ್ ಪ್ರಪೋಸಸ್ ಗಾಡ್ ಡಿಸ್ಪೋಸಸ್ ಅಂತಾರಲ್ಲ, ಹಾಗೆ ಎಲ್ಲದಕ್ಕೂ ಋಣಾನುಬಂಧ ಇರಬೇಕಲ್ಲ. ಆ ಪಾತ್ರ ನನಗೆ ಸಿಗುವ ಅವಕಾಶ ಇರಲಿಲ್ಲ, ಅವಕಾಶ ತಪ್ಪಿತು. ನಿರಾಸೆ ಮಾತ್ರ ಇವತ್ತಿಗೂ ನನ್ನ ಮನಸ್ಸಲ್ಲಿ ಹಾಗೇ ಇದೆ.
Chitraloka Chitraloka.